ನಿಸಗರಿ ಮಗ ನಿಸಗರಿ ಪಾಮ.
ಬಾಗೆಪಲ್ಲಿಯಲ್ಲಿ ಅದ್ದೂರಿಯಾಗಿ ನಡೆದ ವಾಲ್ಮೀಕಿ ಜಯಂತಿ, ಐಪಿಎಸ್ ಪೊಲೀಸ್ ಉಪ ಮಹಾನಿರೀಕ್ಷಕ ರವಿ.ಡಿ. ಚೆನ್ನಣ್ಣನವರ್ ಭಾಗಿ. ಶ್ರೀ ವಾಲ್ಮೀಕಿ ಮಹರ್ಷಿಯವರು ಇಡೀ ಜಗತ್ತಿಗೆ ರಾಮಾಯಣದ ಮೂಲಕ ಹಾಗೂ ಒಂದು ಕಥೆಯ ಮೂಲಕ ಇಡೀ ಬದುಕನ್ನ ಹೇಗೆ ಬದುಕಬೇಕು ಎಂಬುದನ್ನು ಹೇಳ್ಕೊಟ್ಟ ಮಹಾಕಾವ್ಯವಾಗಿದೆ. ಪ್ರತಿಯೊಬ್ಬರ ಮನೆಯಲ್ಲಿ ರಾಮಾಯಣ ಇರಬೇಕು. ಎಲ್ಲರೂ ಮಹಾನ್ ನಾಯಕ ಶ್ರೀ ಮಹರ್ಷಿ ವಾಲ್ಮೀಕಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಓದಿ ತಿಳಿದುಕೊಳ್ಳಬೇಕು ಅಂತ ಐಪಿಎಸ್ ಪೊಲೀಸ್ ಉಪ ಮಹಾನಿರೀಕ್ಷಕ ರವಿ.ಡಿ. ಚೆನ್ನಣ್ಣನವರು ತಿಳಿಸಿದರು.
ಅವರನ್ನ ಆರಾಧಿಸುವವರೆಲ್ಲ, ಯಾರೆಲ್ಲ ನಾವು ಅವರನ್ನ ಪೂಜೆ ಮಾಡ್ತೀವೋ, ನಮ್ಮವರು ಅಂತ ಅವರನ್ನ ಇಷ್ಟಪಡ್ತೀವೋ, ಈ ವ್ಯಕ್ತಿಯಿಂದಾಗಿ ನಾವಿದೀವಿ ಅಂತ ನೆನೆಸ್ಕೊಳ್ತೀವೋ, ನಾವೆಲ್ಲ ಆ ವ್ಯಕ್ತಿಗಳು ಹೇಳಿದ ಮಾತುಗಳನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಅದು ವಾಲ್ಮೀಕಿಯವರು ಇಡೀ ಜಗತ್ತಿಗೆ ರಾಮಾಯಣದ ಮೂಲಕ, ಒಂದು ಕಥೆಯ ಮೂಲಕ ಇಡೀ ಬದುಕನ್ನ ಹೇಗೆ ಬದುಕುವುದು ಅನ್ನುವುದನ್ನ ಹೇಳಿಕೊಟ್ಟ ಮಹಾಕಾವ್ಯವೇ ಆಗಿರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಬದುಕನ್ನ ಎಲ್ಲಾ ದಮನಿತ ವರ್ಗದ ಏಳಿಗೆಗಾಗಿ ಮುಡಿಪಿಟ್ಟು ತಮ್ಮ ಸುಖ, ತಮ್ಮ ಆರಾಮ್, ತಮ್ಮ ಇಷ್ಟ ಕಷ್ಟಗಳನ್ನೆಲ್ಲ ಬದಿಗಿಟ್ಟು ತಾವು ಏನ್ ಅನ್ಕೊಂಡಿದ್ರೋ, ಏನ್ ನಂಬಿದ್ರೋ ಆ ತತ್ವಕ್ಕಾಗಿ, ಅವರನ್ನ ನಂಬಿದ ಇಡೀ ಜನಾಂಗಕ್ಕಾಗಿ ಎಷ್ಟೇ ಅವಮಾನಗಳಾದರೂ, ಒಂದೇ ಒಂದು ಚುನಾವಣೆ ಗೆಲ್ಲದೆ ಹೋದರೂ, ಜಾತಿ ವ್ಯವಸ್ಥೆ, ಅವರು ಹೇಳಿದ ಎಲ್ಲಾ ತತ್ವಗಳಿಂದ ಉಪಯೋಗ ತೆಗೆದುಕೊಂಡ ಎಲ್ಲಾ ನಾಲಾಯಕರೆಲ್ಲ ಅವರಿಗೆ ದ್ರೋಹ ಬಗೆದಾಗ್ಯೂ ಸ್ವತಃ ಸ್ಥಾಪಿಸಿದ ಮೂರು ರಾಜಕೀಯ ಪಕ್ಷಗಳು ಎಂದೂ ಚುನಾವಣೆಯಲ್ಲಿ ಸಫಲವಾಗದೆ ಹೋದರು, ಆದರೆ ಅವರು ನಂಬಿದ ಜನಕ್ಕಾಗಿ ಶಿಕ್ಷಣ, ಸಂಘಟನೆ, ಹೋರಾಟ, ಅದರ ಜೊತೆಗೆ ಇಡೀ ಜಗತ್ತಿಗೆ ಮಾದರಿ.
ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಶಾಲಾವರಣದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಶ್ರೀ ವಾಲ್ಮೀಕಿ ನಾಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ತಾಲೂಕು ಆಡಳಿತ ಇವರ ಸಹಯೋಗದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ, ಶ್ರೀ ವಾಲ್ಮೀಕಿ ಭವನದ ಲೋಕಾರ್ಪಣೆ ಹಾಗೂ 18ನೇ ವರ್ಷದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಡೀ ಭಾರತ ದೇಶದಲ್ಲಿ ಇತಿಹಾಸದಲ್ಲೇ ಶೌರ್ಯಕ್ಕೆ, ಸ್ವಾಭಿಮಾನಕ್ಕೆ ತಮ್ಮ ಅಪಾರವಾದ ಕೊಡುಗೆ ನೀಡಿ ಹೆಸರಾದವರು ಚಿತ್ರದುರ್ಗದ ನಾಯಕರು. 211 ವರ್ಷಗಳ ಕಾಲ 77 ಜನ ಪಾಳೆಗಾರರು, 11 ಜನ ರಾಜರು ಮದಕರಿ ನಾಯಕ ಅವರಿಂದ ನಾವು ಕಲಿಯೋದು ಏನು? ಚರಿತ್ರೆಯನ್ನ ಮರೆತವರು ಚರಿತ್ರೆಯನ್ನ ಸೃಷ್ಟಿಸಲಾರರು. ಶಿಕ್ಷಣ ಎಂಬುದು ಹಾಲಿದ್ದಂತೆ, ಅದನ್ನ ಕುಡಿದವನು ಘರ್ಜಿಸಲೇಬೇಕು. ಸಂವಿಧಾನವನ್ನು ಯಾರು ಅರ್ಥೈಸ್ತಾರೋ ಪ್ರತಿನಿತ್ಯ ಕಟ್ಟಕಡೆಯ ವ್ಯಕ್ತಿಗೂ ಮನುಷ್ಯನ ಉಪಯೋಗವಾಗಲಿಕ್ಕೆ ಅರ್ಥೈಸುವ, ವ್ಯಾಖ್ಯಾನಿಸುವ ಹಾಗೂ ಆದೇಶವನ್ನು ಹೊರಡಿಸುವ ಅಧಿಕಾರಿಗಳು ಒಳ್ಳೆಯವರಾಗಿದ್ರೆ ಅದರ ಪರಿಣಾಮ ಒಳ್ಳೆಯದಾಗ್ತದೆ ಅಂತ ಹೇಳಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ವಾಲ್ಮೀಕಿ ಅವರು ಇಡೀ ಜಗತ್ತಿಗೆ ರಾಮಾಯಣದ ಮೂಲಕ, ಕಥೆಯ ಮೂಲಕ ನಾವು ಹೇಗೆ ಬದುಕಬೇಕು ಎಂಬುದನ್ನು ಹೇಳಿಕೊಟ್ಟಂತಹ ಕಾವ್ಯವೇ ಆಗಿರಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಬದುಕನ್ನ ಎಲ್ಲರೂ ಅವರನ್ನ ನಂಬಿದ ಇಡೀ ಜನಾಂಗಕ್ಕೆ ಹಾಗೂ ಎಷ್ಟೇ ಅಪಮಾನಗಳಾದ್ರೂ ಸಹ ಜನರಿಗೋಸ್ಕರ ನಿಂತರು. ಇಡೀ ಜಗತ್ತಿಗೆ ಆದರ್ಶ ವ್ಯಕ್ತಿಗಳಾಗಿ ಸಂವಿಧಾನವನ್ನ ನಮ್ಗೆ ಕೊಟ್ಟಿದ್ದಾರೆ. ಅದನ್ನ ನಾವು ಗಂಭೀರವಾಗಿ ತಿಳಿದುಕೊಳ್ಬೇಕು ಹಾಗೂ ವಾಲ್ಮೀಕಿ ಮಹರ್ಷಿಯವರ ತತ್ವಗಳನ್ನ ಈ ದಿನ ಯುವಕರು ಪಾಲಿಸಬೇಕು ಹಾಗೂ ಪೋಷಕರು ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಏಕೈಕ ಆಯುಧ ಶಿಕ್ಷಣ. ಈ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ಮಕ್ಕಳ ಭವಿಷ್ಯವನ್ನ ರೂಪಿಸಿ ಅಂತ ಹೇಳಿದ್ರು. ಈ ವೇಳೆ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಇವತ್ತು ಬಾಗೇಪಲ್ಲಿ ಪಟ್ಟಣದಲ್ಲಿ ವಾಲ್ಮೀಕಿ ಭವನವನ್ನ 2 ಕೋಟಿ ಮೊದಲು ಮಂಜೂರು ಮಾಡಲಾಗಿತ್ತು. ಇಂದು 4 ಕೋಟಿಯನ್ನ ಮಂಜೂರು ಮಾಡಲಾಗಿದೆ. ಒಟ್ಟು 6 ಕೋಟಿ ವೆಚ್ಚದಲ್ಲಿ ಈ ವಾಲ್ಮೀಕಿ ಭವನ ನಿರ್ಮಾಣ ಮಾಡಲಾಗಿದೆ. ನನಗೊಂದು ಆಸೆ ಇತ್ತು, ಈ ಭಾಗಕ್ಕೆ ಶಿಕ್ಷಣ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ 13 ದಿವಸಗಳ ಹಿಂದೆ ಎಸ್ಟಿ ವರ್ಗಕ್ಕೆ ಸುಮಾರು 30 ಕೋಟಿ ವೆಚ್ಚದಲ್ಲಿ ರೆಸಿಡೆನ್ಸಿಯಲ್ ಶಾಲೆ ಮಂಜೂರು ಮಾಡಲಾಗಿದೆ. ಇವತ್ತು ವಾಲ್ಮೀಕಿ ಭವನ ಉದ್ಘಾಟನೆ ಮಾಡಿದ್ದೀವಿ. ಈ ಭವನದಲ್ಲಿ ಯಾವುದೇ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಮಾಡದೆ ಮಕ್ಕಳ ಶಿಕ್ಷಣಕ್ಕೆ ಸಹಾಯವಾಗುವಂತೆ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿ ಮುಖಂಡರಲ್ಲಿ ಮನವಿ ಮಾಡ್ತೇನೆ ಹಾಗೂ ನಿಮ್ಮ ಒಂದು ಆಶೀರ್ವಾದದಿಂದಾಗಿ ಸತತವಾಗಿ 3 ಸಲ ಶಾಸಕನಾಗಿ ಗೆಲುವು ಸಾಧಿಸಿದ್ದೇನೆ. ನಿಮ್ಗೆ ಯಾವುದೇ ಸಮಸ್ಯೆ ಬರಲಿ ನೇರವಾಗಿ ನನ್ನ ಬಳಿ ಬನ್ನಿ ಅಂತ ಹೇಳಿದ್ರು.
4 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟು ಒಟ್ಟು 6 ಕೋಟಿ ರೂಪಾಯಿನಲ್ಲಿ ಇವತ್ತು ವಾಲ್ಮೀಕಿ ಭವನ. ಇದಕ್ಕಿಂತ ನನ್ನ ಖುಷಿ, ಇದಕ್ಕಿಂತ ಮಿಗಿಲಾಗಿ ಈ ಭಾಗದಲ್ಲಿ ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ. ಅದಕ್ಕೆ ಮೊನ್ನೆ ಒಂದು 13 ದಿವಸಗಳ ಹಿಂದೆ ಈ ಭಾಗಕ್ಕೆ ST ವರ್ಗಕ್ಕೆ ಸುಮಾರು 30 ಕೋಟಿ ರೂಪಾಯಿಯಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ ಸ್ಯಾಂಕ್ಷನ್ ಆಗಿದೆ. ಆದ್ಮೇಲೆ ಇವತ್ತೇನು ನಾವು ಭವನ ಉದ್ಘಾಟನೆ ಮಾಡಿದ್ದೀವಿ, ದಯವಿಟ್ಟು ಆ ಭವನ ಕಲ್ಯಾಣ ಕಾರ್ಯಕ್ರಮಗಳಿಗೋ ಇಲ್ಲಾಂದ್ರೆ ಬೇರೆ ಚಟುವಟಿಕೆಗಳು ಬಿಟ್ಟು ಈ ಭಾಗದ ಮಕ್ಕಳಿಗೆ ಶೈಕ್ಷಣಿಕವಾಗಿ ಮುಂದುವರಿಯಕ್ಕೆ ಏನಾದರೂ ಒಂದು ಶೈಕ್ಷಣಿಕ ಮುಂದುವರಿಕೆ ಕಾರ್ಯಕ್ರಮಗಳು ಮಾಡಬೇಕು ಅಂತ ಎಲ್ಲ ಆಯೋಜಕರಲ್ಲಿ ನಾನು ಮನವಿ ಮಾಡ್ತೀನಿ. ಯಾಕಂದ್ರೆ ಭವನಗಳು ಸುಮಾರು ಆಗ್ತಾ ಇದೆ.
ಭವನಗಳು ಮಾಡ್ಬೋದು, ಆದರೆ ನಮಗೆ ಮುಖ್ಯ ನಮ್ಮ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ನಮಗೆ ಮುಖ್ಯ. ಆದ್ದರಿಂದ ಅಂತಹ ಕಾರ್ಯಕ್ರಮಗಳಲ್ಲಿ ನಡೆಯಬೇಕು ಅಂತ ತಮ್ಮನ್ನು ಮನವಿ ಮಾಡುತ್ತಾ.
ಇನ್ನು ಈ ಸಂದರ್ಭದಲ್ಲಿ ವಾಲ್ಮೀಕಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷ ಪರಮಪೂಜ್ಯ ಶ್ರೀ ಡಾಕ್ಟರ್ ಪ್ರಸನ್ನಾನಂದ ಪುರಿ ಸ್ವಾಮೀಜಿ ಮಾತನಾಡಿ, ಬಾಗೇಪಲ್ಲಿಯಲ್ಲಿ 150 ಪಲ್ಲಕ್ಕಿಗಳೊಂದಿಗೆ ಮಹಿಳೆಯರು ಕಳಶವನ್ನು ಹೊತ್ತು ಭವ್ಯವಾದ ಮೆರವಣಿಗೆ ವಾಲ್ಮೀಕಿ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಇದು ನನಗೆ ತುಂಬಾ ಸಂತಸವಾಗ್ತಿದೆ. ತಮ್ಮ ಬದುಕನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ರಾಮಧಾರಣ ಮಂತ್ರವನ್ನ ಪ್ರತಿನಿತ್ಯ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಆ ಭಗವಂತನ ನಾಮಸ್ಮರಣೆ ಮಾಡಿಕೊಂಡಿರುವಂತಹ ಮಹಾ ತಪಸ್ವಿ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ರಾಮಾಯಣವನ್ನು ರಚನೆ ಮಾಡಿರುವಂತಹ ಮಹಾನ್ ಕವಿ ವಾಲ್ಮೀಕಿ ಮಹರ್ಷಿಯವರು ರಾಮಾಯಣದಲ್ಲಿರುವಂತಹ ವಿಚಾರಗಳನ್ನು ಓದಿ ಅರ್ಥೈಸಿಕೊಂಡು ನಿಜ ಜೀವನದಲ್ಲಿ ತತ್ವಗಳನ್ನು ಪಾಲಿಸಬೇಕು ಅಂದರು.
ರತ್ನಾಕರ ಮೂಲತಃ ಬೇಡ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ಹೀಗೆ ಬ್ಯಾಟಿ ಆಡ್ಕೊಂಡು ಜೀವನ ಮಾಡುವಂಥ ಸಂದರ್ಭದಲ್ಲಿ ತನ್ನ ಬದುಕಿನ ಸಾರ್ಥಕ್ಯವನ್ನು ಕಂಡುಕೋಬೇಕು ಅಂತ ಹೇಳಿ ರಾಮತಾರಕ ಮಂತ್ರವನ್ನು ಪ್ರತಿನಿತ್ಯ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಅಂತ ಹೇಳಿ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡೋದ್ರ ಮೂಲಕವಾಗಿ ತನ್ನ ಬದುಕನ್ನು ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಗಳು.
ಈ ಕಾರ್ಯಕ್ರಮದಲ್ಲಿ ಗಣ್ಯರ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೆರವೇರಿಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಪಟ್ಟಣದ ನ್ಯಾಷನಲ್ ಕಾಲೇಜು ಮುಂಭಾಗದಿಂದ ಡಿವಿಜಿ ರಸ್ತೆಯ ಮೂಲಕ ಸಿವಿಲ್ ನ್ಯಾಯಾಲಯದವರೆಗೂ ಅದ್ದೂರಿಯಾಗಿ ಪಲ್ಲಕ್ಕಿ ಹಾಗೂ ಕಳಶಗಳೊಂದಿಗೆ ಮೆರವಣಿಗೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ 1000ಕ್ಕೂ ಹೆಚ್ಚು ಜನ ವಿವಿಧ ಗ್ರಾಮಗಳಿಂದ ಬಂದು ಮೆರವಣಿಗೆಯಲ್ಲಿ ಭಾಗಿಯಾದರು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಮನೀಷಾ ಎನ್ ಪತ್ರಿ, ಶ್ರೀ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಬುರಮಡಗು ನರಸಿಂಹಪ್ಪ, ಪುರಸಭಾ ಅಧ್ಯಕ್ಷ ಶ್ರೀನಿವಾಸ್, ಉಪಾಧ್ಯಕ್ಷೆ ಸುಜಾತ ನರಸಿಂಹನಾಯ್ಡು, ಮರಿಯಪ್ಪ, ಗಡ್ಡಂ ನರಸಪ್ಪ, ವಾಲ್ಮೀಕಿ ಅಶ್ವತ್ಥಪ್ಪ, ಮಂಜುನಾಥ್ ರೆಡ್ಡಿ, ಗಡ್ಡಂ ರಮೇಶ್, ಪೂಜಪ್ಪ, ವೆಂಕಟರಮಣ, ಚಂದ್ರಶೇಖರ್ ರೆಡ್ಡಿ, ಲಂಬು ಶ್ರೀನಿವಾಸ್, ವಿವಿಧ ಮುಖಂಡರು ಹಾಗೂ ಪದಾಧಿಕಾರಿಗಳು ಮತ್ತಿತರರು ಹಾಜರಿದ್ದರು. ಸುಬ್ಬು ಬಾಗೇಪಲ್ಲಿ, ಸುಮನ್ ಟಿವಿ.